ನನಗೆ ಮೂವತ್ತೆರಡು ವರ್ಷ ವಯಸ್ಸು, ನನ್ನ ಮದುವೆಯಾಗಿ ನಾಲ್ಕು ವರ್ಷಗಳಾಗಿವೆ. ನನ್ನ ಗಂಡನ ಒಂದು ಅಂಗಡಿಯಿತ್ತು, ಅದನ್ನು ನಾನು ನೋಡಿಕೊಳ್ಳುತ್ತಿದ್ದೆ. ಅಂದರೆ ನಮ್ಮ ಪರಿಸ್ಥಿತಿ ಚೆನ್ನಾಗಿಯೇ ಇತ್ತು. ಆದರೆ ನನಗೆ ಇನ್ನಷ್ಟು ಹಣ ಸಂಪಾದಿಸಲು ಮತ್ತು ನನ್ನ ಗಂಡನಿಗೆ ಹೇಗೆ ಸಹಾಯ ಮಾಡಬೇಕೆಂದು ಆಳವಾಗಿ ಯೋಚಿಸಿ ನಾನೇ ಅಂಗಡಿಗೆ ಹೋಗಲು ಪ್ರಾರಂಭಿಸಿದೆ. ಮೊದಲಿಗೆ ನನ್ನ ಗಂಡನ ಸ್ನೇಹಿತರು ಯಾವಾಗಲೂ ಅಂಗಡಿಯಲ್ಲಿ ದಿನವಿಡೀ ಇರುತ್ತಿದ್ದರು. ಅದರಿಂದಾಗಿ ಯಾರೂ ಅಂಗಡಿಗೆ ಬರುತ್ತಿರಲಿಲ್ಲ. ಅವರು ದಿನವಿಡೀ ಸಿಗರೆಟ್ ಸೇದುತ್ತಾ ಬೇರೆ ಏನೋ ಮಾಡುತ್ತಾ ಕುಳಿತುಕೊಳ್ಳುತ್ತಿದ್ದರು. ಇದನ್ನು ನಾನು ಎರಡು ಮೂರು ಬಾರಿ ನೋಡಿ ನಿಜಕ್ಕೂ ಬೇಸರವಾಯಿತು. ಆಮೇಲೆ ನಾನೇ ಅಂಗಡಿಯಲ್ಲಿ ಕೂರಲು ನಿರ್ಧರಿಸಿದೆ. ನಂತರ ನಾನು ನಿಧಾನವಾಗಿ ಅಂಗಡಿಗೆ ಹೋಗಲು ಪ್ರಾರಂಭಿಸಿದೆ. ನನ್ನ ಗಂಡ ನನಗೆ, ವರ್ಷ, ನೀನು ಅಂಗಡಿಗೆ ಬರಬೇಡ, ನನ್ನ ಸ್ನೇಹಿತರು ಇರುತ್ತಾರೆ, ನೀನು ಮನೆಯ ಕೆಲಸ ಮಾಡಿಕೋ, ಅದರಲ್ಲಿಯೇ ಸರಿಹೋಗುತ್ತದೆ ಎಂದನು. ಆಗ ನಾನು ದೃಢವಾಗಿ, ಇಲ್ಲ, ನಾನು ಪ್ರತಿದಿನ ಅಂಗಡಿಗೆ ಬರುತ್ತೇನೆ, ಏಕೆಂದರೆ ನೀವು ನಿಮ್ಮ ಸ್ನೇಹಿತರನ್ನು ಕರೆದುಕೊಂಡು ಅಂಗಡಿಯಲ್ಲಿ ಕುಳಿತುಕೊಳ್ಳುವುದರಿಂದ ಯಾರೂ ಅಂಗಡಿಗೆ ಬರುವುದಿಲ್ಲ. ಗ್ರಾಹಕರಿಗೆ ಅಂಗಡಿಗೆ ಬರಲು ವಾತಾವರಣವು ಪ್ರಸನ್ನವಾಗಿರಬೇಕು. ನೀವು ಗುಂಪು ಸೇರಿ ಕುಳಿತರೆ ಹೇಗೆ ಬರುತ್ತಾರೆ? ಇದರಿಂದ ನಮ್ಮ ಅಂಗಡಿ ನಡೆಯುವುದಿಲ್ಲ, ಹಣವೂ ಬರುವುದಿಲ್ಲ. ನಿಮಗೆ ಸ್ನೇಹಿತರನ್ನು ಕರೆದುಕೊಂಡು ಕುಳಿತುಕೊಳ್ಳಲು ಜಾಗ ಬೇಕಿದ್ದರೆ ಎಲ್ಲಿ ಬೇಕಾದರೂ ಕುಳಿತುಕೊಳ್ಳಿ, ಆದರೆ ಅಂಗಡಿಯಡಿಯಲ್ಲಿ ನಾನು ಕೂರಲು ಬಿಡುವುದಿಲ್ಲ ಎಂದೆ. ಅದಕ್ಕೆ ನನ್ನ ಗಂಡ, ವರ್ಷ, ನೀನು ಅಂಗಡಿಯಲ್ಲಿ ಕುಳಿತರೆ ವ್ಯಾಪಾರ ಚೆನ್ನಾಗಿ ಆಗುತ್ತದೆ ಎಂದು ನಿನಗೆ ಅನಿಸಿದರೆ ಎರಡು ದಿನ ಕುಳಿತು ನೋಡು, ನಿನಗೆ ಗೊತ್ತಾಗುತ್ತದೆ ಎಂದನು. ನಂತರ ನಾನು ಎರಡು ದಿನ ಅಂಗಡಿಯಲ್ಲಿ ಕುಳಿತೆ. ಆದರೆ ನನ್ನ ಗಂಡನ ಸ್ನೇಹಿತರು ಆ ಎರಡು ದಿನವೂ ಬರುತ್ತಿದ್ದರು. ಅವರನ್ನು ಬರಬೇಡಿ ಎಂದು ಹೇಗೆ ಹೇಳುವುದು ಎಂದು ನನಗೆ ತಿಳಿಯಲಿಲ್ಲ. ಈ ವಿಷಯವನ್ನು ನಾನು ನನ್ನ ಗಂಡನಿಗೆ ಹೇಳಿದೆ. ನೀವು ನಿಮ್ಮ ಸ್ನೇಹಿತರಿಗೆ ಹೇಳಿ, ನೀವು ಇರುವಾಗ ಅವರು ಬರಬಾರದು ಎಂದೆ. ನನ್ನ ಗಂಡ ಅವರಿಗೆ ಹೇಳಿದನು. ಆದರೆ ಅವರಲ್ಲಿ ವಿಶಾಲ್ ಎಂಬ ನನ್ನ ಗಂಡನ ಸ್ನೇಹಿತನಿಗೆ ಬೇರೆ ಕೆಲಸ ಇರಲಿಲ್ಲ. ಅದಕ್ಕೆ ಅವನು ಬಂದು ಅಂಗಡಿಯಲ್ಲಿ ಸಮಯ ಕಳೆಯುತ್ತಿದ್ದನು. ಒಂದು ದಿನ ನಾನು ಅವನಿಗೆ, ವಿಶಾಲ್, ನೀವು ಯಾಕೆ ಕೆಲಸ ಮಾಡುವುದಿಲ್ಲ ಎಂದು ಕೇಳಿದೆ. ಅದಕ್ಕೆ ಅವನು, ಅತ್ತಿಗೆ, ನನಗೆ ಕೆಲಸ ಮಾಡುವ ಅಗತ್ಯವಿಲ್ಲ, ಏಕೆಂದರೆ ನನ್ನ ತಂದೆ ತಾಯಿ ಸಾಕಷ್ಟು ಸಂಪಾದಿಸಿಟ್ಟಿದ್ದಾರೆ, ಅದಕ್ಕೆ ನನಗೆ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ ಎಂದನು. ಅದಕ್ಕೆ ನಾನು ಸರಿ ಎಂದೆ. ನಂತರ ಅವನು ನನಗೆ, ಅತ್ತಿಗೆ, ನಾನು ಬಂದಿರುವುದು ನಿಮಗೆ ಇಷ್ಟವಿಲ್ಲವೇ? ಹಾಗಿದ್ದರೆ ಹೇಳಿ, ನಾನು ಬರುವುದಿಲ್ಲ ಎಂದನು. ಅದಕ್ಕೆ ನಾನು ಸ್ವಲ್ಪ ಗಲಿಬಿಲಿಯಿಂದ, ಅಯ್ಯೋ ಹಾಗೇನಿಲ್ಲ, ಆದರೆ ಹೆಂಗಸರು ಬರುತ್ತಾರಲ್ಲ, ಅದಕ್ಕೆ ಹೇಳಿದೆ ಎಂದೆ. ಅದಕ್ಕೆ ಅವನು, ಸರಿ, ನನಗೆ ಅರ್ಥವಾಯಿತು, ನೀವು ಏನು ಹೇಳಲು ಬಯಸುತ್ತೀರಿ ಎಂದು, ನಾನು ನಾಳೆ ಬರುವುದಿಲ್ಲ ಎಂದು ಕೋಪದಿಂದ ಹೊರಟು ಹೋದನು. ಅವನು ಕೋಪದಿಂದ ಹೋದರೂ ನನಗೆ ಅದರ ಬಗ್ಗೆ ಚಿಂತೆ ಇರಲಿಲ್ಲ, ಏಕೆಂದರೆ ನನಗೆ ನನ್ನ ಗಂಡ ಮತ್ತು ನನ್ನ ಅಂಗಡಿ ಮುಖ್ಯವಾಗಿತ್ತು. ನಮ್ಮ ಮನೆ ನಡೆಸಲು ಬೇರೆಯವರು ಬರುವುದಿಲ್ಲ, ನಾವೇ ದುಡಿಯಬೇಕು. ನಾನು ಅವರಿಗೆ ಹಾಗೆ ಹೇಳಿದ ನಂತರ ಅಂಗಡಿಯಲ್ಲಿ ನಿಧಾನವಾಗಿ ಜನಸಂದಣಿ ಹೆಚ್ಚಾಗಲು ಪ್ರಾರಂಭಿಸಿತು. ನನ್ನನ್ನು ನೋಡಿ ಹೆಂಗಸರು ಮತ್ತು ಹುಡುಗಿಯರು ಕೂಡ ಬರಲಾರಂಭಿಸಿದರು. ಅಂಗಡಿಯಲ್ಲಿ ವ್ಯಾಪಾರವಾಗುತ್ತಿತ್ತು, ಹಣ ಬರುತ್ತಿತ್ತು. ಆ ಹಣದಿಂದ ನಾನು ಎರಡು ದಿನಗಳಲ್ಲಿ ಹತ್ತು ಸಾವಿರ ರೂಪಾಯಿ ಸಂಪಾದಿಸಿದೆ. ಆ ಹತ್ತು ಸಾವಿರ ರೂಪಾಯಿಯನ್ನು ನಾನು ನನ್ನ ಗಂಡನಿಗೆ ತೋರಿಸಿದೆ. ನನ್ನ ಗಂಡ ಆಶ್ಚರ್ಯದಿಂದ, ನೀನು ಹೇಳಿದ್ದು ನಿಜವಾಗುತ್ತದೆ ಎಂದು ನಾನು ಅಂದುಕೊಂಡಿರಲಿಲ್ಲ. ನನಗೆ ಈಗ ನಂಬಿಕೆ ಬಂತು, ನನ್ನನ್ನು ಕ್ಷಮಿಸು, ನಾನು ಇನ್ಮುಂದೆ ಎಂದಿಗೂ ನನ್ನ ಸ್ನೇಹಿತರನ್ನು ಕರೆದುಕೊಂಡು ಕುಳಿತುಕೊಳ್ಳುವುದಿಲ್ಲ ಎಂದನು. ನಂತರ ನನ್ನ ಗಂಡ ನಿಧಾನವಾಗಿ ನನ್ನೊಂದಿಗೆ ಕುಳಿತುಕೊಳ್ಳಲು ಪ್ರಾರಂಭಿಸಿದನು. ನಿಧಾನವಾಗಿ ಅಂಗಡಿ ಚೆನ್ನಾಗಿ ನಡೆಯಲು ಪ್ರಾರಂಭವಾಯಿತು. ಕೆಲವು ದಿನಗಳಲ್ಲಿ ನಾನು ಒಂದು ಕಾರು ಖರೀದಿಸಿದೆ. ಇದನ್ನು ನೋಡಿದ ನನ್ನ ಗಂಡನ ಸ್ನೇಹಿತರಿಗೆ ತುಂಬಾ ಅಸೂಯೆಯಾಯಿತು.
ಅರೆ, ಇವನು ನಮ್ಮೊಂದಿಗೆ ಕುಳಿತುಕೊಳ್ಳುತ್ತಿದ್ದನು, ಈಗ ನಮ್ಮಿಂದ ದೂರವಾದ ತಕ್ಷಣವೇ ಕಾರು ತೆಗೆದುಕೊಂಡ ಎಂದು ನನ್ನ ಗಂಡನೊಂದಿಗೆ ಮಾತನಾಡುವುದನ್ನು ನಿಲ್ಲಿಸಿದರು. ನಾನು ನನ್ನ ಗಂಡನಿಗೆ ಹೀಗೆಲ್ಲ ಆಗುತ್ತದೆ, ಅದಕ್ಕೆ ನಾವು ನಮ್ಮ ಕೆಲಸವನ್ನು ನಾವೇ ನೋಡಿಕೊಳ್ಳಬೇಕು ಎಂದೆ. ಒಂದು ದಿನ ನಾನು ಮನೆಯಲ್ಲಿ ಇರಲಿಲ್ಲ. ನನ್ನ ಗಂಡ ಒಬ್ಬನೇ ಮನೆಯಲ್ಲಿ ಇದ್ದನು. ನಾನು ನನ್ನ ಗಂಡನಿಗೆ ಫೋನ್ ಮಾಡಿದೆ, ಆದರೆ ಫೋನ್ ಸಿಗಲಿಲ್ಲ. ನಾನು ಬೆಳಿಗ್ಗೆಯಿಂದ ಫೋನ್ ಮಾಡುತ್ತಿದ್ದೇನೆ, ಆದರೆ ಈಗ ಫೋನ್ ಸಿಗುತ್ತಿಲ್ಲ ಎಂದು ಯೋಚಿಸಿ ಅಂಗಡಿ ಮುಚ್ಚಿ ಮನೆಗೆ ಬಂದೆ. ಮನೆಯ ಬೀಗ ನನ್ನ ಬಳಿಯೇ ಇತ್ತು. ಬೀಗದಿಂದ ಬಾಗಿಲು ತೆರೆದು ಒಳಗೆ ಹೋದೆ. ನೋಡಿದರೆ ನನ್ನ ಗಂಡ ಒಬ್ಬ ಹೆಂಗಸಿನ ಜೊತೆ ಬಹಳ ಬೇಡವಾದ ಸ್ಥಿತಿಯಲ್ಲಿದ್ದನು. ಅವಳು ನನ್ನ ಗಂಡನಿಗೆ, ನಿನ್ನ ಹೆಂಡತಿಗೆ ಗೊತ್ತಾದರೆ ಏನಾಗುತ್ತದೆ ಎಂದಳು. ಅದಕ್ಕೆ ನನ್ನ ಗಂಡ, ಅವಳಿಗೆ ಗೊತ್ತಾಗುವುದಿಲ್ಲ, ನಾನು ಅವಳನ್ನು ಅಂಗಡಿಯಲ್ಲಿ ಕೂರಿಸಿ ಬಂದಿದ್ದೇನೆ, ಇಡೀ ದಿನ ನಾವಿಬ್ಬರೇ ಇರುತ್ತೇವೆ, ಇಂದು ನಿನ್ನನ್ನು ಬಿಡುವುದಿಲ್ಲ ಎಂದನು. ಇದೆಲ್ಲವನ್ನು ನೋಡಿದ ನನಗೆ ತಲೆ ತಿರುಗಿದಂತಾಗಿ ನಾನು ಅಲ್ಲೇ ಬಿದ್ದೆ. ಆ ಶಬ್ದ ಕೇಳಿ ಅವನು ಹೊರಗೆ ಬಂದನು. ನನ್ನ ಗಂಡ ಅಲ್ಲಿಂದ ಹೊರಗೆ ಬಂದು ಆ ಹೆಂಗಸಿಗೆ ಬೇಗ ಹೋಗಲು ಹೇಳಿದನು. ನಂತರ ನಾನು ಮತ್ತು ನನ್ನ ಗಂಡ ಮಾತ್ರ ಇದ್ದೆವು. ಸ್ವಲ್ಪ ಸಮಯದ ನಂತರ ನಾನು ಎಚ್ಚರಗೊಂಡೆ ಮತ್ತು ನನ್ನ ಗಂಡನಿಗೆ ಎಲ್ಲಾ ವಿಷಯಗಳನ್ನು ಕೇಳಲು ಪ್ರಾರಂಭಿಸಿದೆ. ಅದಕ್ಕೆ ಅವನು, ಇದರಲ್ಲಿ ನನ್ನ ತಪ್ಪೇನಿಲ್ಲ, ನಿನಗೆ ಕಂಡಿದ್ದೆಲ್ಲ ತಪ್ಪಾಗಿದೆ ಎಂದನು. ಅದಕ್ಕೆ ನಾನು ಕೋಪದಿಂದ, ಇದು ಹೇಗೆ ತಪ್ಪಾಗಲು ಸಾಧ್ಯ? ನೀವು ಅವಳೊಂದಿಗೆ ಗಂಡನಂತೆ ಮಾತನಾಡುತ್ತಿದ್ದೀರಿ. ಅವಳು ನಿಮಗೆ ಇಷ್ಟವಿದ್ದರೆ ಅವಳೊಂದಿಗೆ ಇರಿ, ನಾನು ನಿಮ್ಮೊಂದಿಗೆ ಇರುವುದಿಲ್ಲ, ನನ್ನಿಂದ ನಿಮಗೆ ತೊಂದರೆಯಾಗುವುದು ಬೇಡ ಎಂದೆ. ನಂತರ ನನ್ನ ಗಂಡ, ವರ್ಷ, ಇದರಲ್ಲಿ ನನ್ನ ತಪ್ಪೇನಿಲ್ಲ. ನಮ್ಮ ಅಂಗಡಿ ಅಭಿವೃದ್ಧಿ ಹೊಂದುವುದನ್ನು ಸಹಿಸದ ನನ್ನ ಸ್ನೇಹಿತರು ಒಂದು ಸಂಚು ರೂಪಿಸಿದರು. ಆ ಹೆಂಗಸನ್ನು ನನ್ನ ಬಳಿಗೆ ಕಳುಹಿಸಿದ್ದರು. ಆ ಹೆಂಗಸು ನನಗೆ, ನೀವು ನನಗೆ ಇಷ್ಟು ಹಣ ಕೊಡದಿದ್ದರೆ ನಿಮ್ಮ ಮಾನ ಹರಾಜು ಹಾಕುತ್ತೇನೆ ಎಂದು ಹೇಳುತ್ತಿದ್ದಳು. ಇದೆಲ್ಲವನ್ನೂ ನಾನು ನನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿದ್ದೇನೆ ಎಂದನು. ಅದನ್ನು ಅವನು ನನಗೆ ತೋರಿಸಿದನು. ಆಗ ಅವಳು ನನ್ನನ್ನು ಕ್ಷಮಿಸಿ ಎಂದು ಕೇಳಿದಳು. ನಿಮ್ಮ ಸ್ನೇಹಿತರೇ ನನಗೆ ಇದೆಲ್ಲ ಮಾಡಲು ಹೇಳಿದರು ಎಂದು ಹೇಳಿದಳು. ಅದರ ಪ್ರತೀಕಾರವಾಗಿ ನಾನು ಅವಳೊಂದಿಗೆ ಹಾಗೆ ಮಾಡಿದೆ, ಇದರಲ್ಲಿ ನನ್ನ ತಪ್ಪೇನಿಲ್ಲ. ಅದನ್ನು ನಾನು ಸಾಕ್ಷಿಯಾಗಿ ಇಟ್ಟುಕೊಂಡಿದ್ದೇನೆ. ನಾನು ನಿನ್ನನ್ನು ಬಿಟ್ಟು ಬೇರೆ ಯಾರ ಕಡೆಗೂ ನೋಡಿಲ್ಲ ಮತ್ತು ಯಾರನ್ನು ಪ್ರೀತಿಸುವುದಿಲ್ಲ, ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡ ಎಂದನು. ನನ್ನ ಗಂಡ ಪ್ರೀತಿಯಿಂದ ಎಲ್ಲವನ್ನೂ ಹೇಳಿದ್ದರಿಂದ ಮತ್ತು ಅವನು ಮೊಬೈಲ್ನಲ್ಲಿ ತೋರಿಸಿದ್ದರಿಂದ ನನಗೆ ಅವನ ಮೇಲೆ ನಂಬಿಕೆ ಬಂತು. ಆ ಎಲ್ಲಾ ವಿಷಯಗಳನ್ನು ಪೊಲೀಸರಿಗೆ ತೋರಿಸಲು ಇಟ್ಟುಕೊಂಡಿದ್ದೆ. ನಂತರ ಈ ವಿಷಯ ಅವನ ಸ್ನೇಹಿತರಿಗೆ ತಿಳಿದ ಮೇಲೆ ಅವರು ಎಂದಿಗೂ ಇಂತಹ ಕೆಲಸ ಮಾಡಲು ಪ್ರಯತ್ನಿಸಲಿಲ್ಲ. ನನ್ನ ಗಂಡನೊಂದಿಗೆ ಮಾತನಾಡಲು ಅಥವಾ ನನಗೆ ಮುಖ ತೋರಿಸಲು ಅವರು ಬರಲೇ ಇಲ್ಲ. ಸ್ನೇಹಿತರು ಇರಬೇಕು, ಆದರೆ ಕಷ್ಟಕಾಲದಲ್ಲಿ ಸಹಾಯ ಮಾಡುವವರಾಗಿರಬೇಕು. ನಮ್ಮ ಪ್ರಗತಿಯನ್ನು ಕಂಡು ಅಸೂಯೆ ಪಡುವವರಾಗಿರಬಾರದು. ಎಲ್ಲರನ್ನೂ ಜೊತೆಗೆ ಕರೆದುಕೊಂಡು ಪ್ರಗತಿ ಸಾಧಿಸುವವರಾಗಿರಬೇಕು. ಗಂಡ ಹೆಂಡತಿಯಂದರ ನಡುವೆ ಸಾಕಷ್ಟು ತೊಂದರೆಗಳು ಬರುತ್ತವೆ, ಆದರೆ ಅದರಲ್ಲಿ ನಾವು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಹೊಂದಾಣಿಕೆಯಿಂದ ಇರಬೇಕು, ಪರಸ್ಪರ ನಿಷ್ಠೆಯಿಂದ ಇರಬೇಕು. ಆಗ ನಮ್ಮನ್ನು ಯಾರೂ ಕೆಟ್ಟದಾಗಿ ನಡೆಸಿಕೊಳ್ಳಲು ಸಾಧ್ಯವಿಲ್ಲ. ಗಂಡ ಹೆಂಡತಿಯ ನಡುವೆ ಬರುವ ಎಲ್ಲಾ ತೊಂದರೆಗಳನ್ನು ದೂರ ಮಾಡಬೇಕು. ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇದೇ ರೀತಿಯ ಹೊಸ ಕಥೆಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.